ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ನಾನ್ಯಾರಿಗೇನು ಪಾಪ ಮಾಡಿದೆ ತಿಳಿದಯ್ಯ ಅರಿಯೋ. ಅಮ್ಮ, ಇದು ಯಾರು ಬರೆದ ಕಥೆಯೋ, ಎಲ್ಲಿಗೀ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ.
ಬಾಯಿ ಮುಚ್ಕೊಂಡು ಕೂತ್ಕೊಬೇಕು. ಹಾಂ, ಮಾತಾಡ್ಕೊಡ್ದು.
ಇವಾಗ ಏನಾಯ್ತಂತಮ್ಮ ಹಿಂಗೆ ಕೂತಿದ್ಯಾ?
ಅಮ್ಮ, ಅಯ್ಯೋ ನಿನ್ನ ಮಗ ಮುಚ್ಚೋಗ ಬಾ.
ಇದೊಂದು ಕೂತ್ರು ಜುಟ್ಟು. ಹಾಂ, ಅಚ್ಚಂದ್ರೆ ಹಾಕಣಂಗೆ ಹಾಕಣಕ್ಕಾಗಲೇನೆ. ಬಾರಕಂದ ಬಾರಕಂದ ಬಾ ಬಾ. ಬಂಗಾಳಿ ಅಷ್ಟೇ. ಹ್ಞೂ, ಓದಂಗೆ ಇನ್ನ ದಾರಿ ಹುಡುಕ್ತಾಳೆ ಮೇಲಕ್ಕೆ ಹೋಗಕ್ಕ. ಹ್ಞೂ.
ಲೇ ಬಿಡಲೇ ನನ್ನ ಜಡನ.
ಎಲ್ಲಿ ಎಲ್ಲಿ ಎಲ್ಲಿ?
ಅಮ್ಮ ನೋಡಮ್ಮ ಹೆಂಗೆ ಎಳಿತಾಳೆ ಜಡನ ಇವಳು. ಅವಳು ರಾಕ್ಷಸಿ ಆಗೋಗ್ಬಿಟ್ಟವಳಮ್ಮ. ಅತ್ತೆ ಕಟ್ಟ ಇರಲಿಲ್ಲ ನಂಕ, ಇವಳೇ ನಂಗೆ ಕತ್ತೆ ಆಗ್ಬಿಟ್ಟವಳೆ, ನನ್ನ ಸೌತಿ ಆಗ್ಬಿಟ್ಟವಳೆ. ನನ್ನ ಗಂಡಕ್ಕೆ ಇಬ್ಬರು ಇರಲಿಲ್ಲ, ನಾನು ಒಬ್ಳೆ, ಇವಳು ಸೌತಿ ಆಗ್ಬಿಟ್ಟವಳೆ ನಂಕ. ಅಮ್ಮ ನೋಡಮ್ಮ ಹೆಂಗೆ ಎಳಿತಾವಳೆ. ಅಮ್ಮ ಇವಾಗ ತಲೆ ನೋಯ್ತೈತಮ್ಮ. ಲೈ, ಅವಳು ಇವಾಗ ಬೇಜಾರು ಮಾಡ್ಕೊಂಡಿದ್ರಿ ಏನೋ ಇದು? ಹಾ, ಏನೋ ಮಾಡ್ತಾ ಇರೋದು ನೀನು?
ಲೈ ಮುಕ್ತ ಬಿಡಮ್ಮ, ಅತ್ತಕ್ಕೆ ಮೇಯ್ತದೆ. ಕಟ್ ಮಾಡ್ಕೊಡ್ದಮ್ಮ, ಕಟ್ ಮಾಡ್ಕೊಡ್ದು.
ಅಮ್ಮ ನೋಡ್ಕೊಂಡು ನಾನು ಅಷ್ಟೇನಾ, ಕೈ ಬೀಸಿದ್ದೀನಿ ಅಂದ್ರೆ ಗುಡ್ಕೊಂಡು ಹೋಗ್ಬಿಡ್ಬೇಕು ಕೆಳಕ. ಹಂಗೆ ಮಾಡು, ಹ್ಞೂ ಹಂಗೆ ಮಾಡು. ನಿನ್ನ ಗಂಡಕ್ಕೆ ಏನೋ ಒಂದು ಸಮಾಧಾನ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋದು ತಪ್ಪಿಸಿದ್ದೀನಿ. ಇವಾಗ ಇವನು ಎದುರುಗನೆ ಅವನೇ ದುಡ್ಡು ಇಟ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತಾನೆ ಪೊಲೀಸ್ ಸ್ಟೇಷನ್ಗೆ. ಹಂಗೆ ಮಾಡಿ ಹೇಳ್ತೀನಿ. ಇವಾಗ ಮಾಡಿರೋ ಕಿತಾಪತಿಗಳು ಸಾಲದು. ನೋಡಂಗೆ ಹೆಂಗೆ ಎಳಿತಾವಳೆ ಕೂದಲು ಸುಳ್ಳು ಸುಳ್ಳು ಅಂತವಮ್ಮ. ಲೇ ಬಿಡ್ಸಾ ಬಿಡ್ಸಾಲೇ. ಈ ಸುಪನಾತಿ ಊರೆಲ್ಲರಿಗೂ ಹೆಸ್ರಿಕ್ಕವಳೆ. ಹ್ಞೂ ಇವಳೇ ಹೆಸ್ರಿಕ್ಕಿರೋದು, ನಾಮಕರಣ ಮಾಡಿ ಸುಪ್ನಾತಿ. ಮುಂದಕ್ಕೆ ಜರ್ಕಳೆ, ಜರ್ಕ ಮುಂದಕ್ಕೆ ಹೇಳ್ತೀನಿ. ಹೇಳಂಗ್ ಕೂತ್ಕೊಳ್ಳಿ ಬಿಡು. ಅಯ್ಯೋ ಒಳಕೋದ್ಲೇನೆ. ಹ್ಞೂನಮ್ಮ, ಯಾಕಮ್ಮ? ಅಯ್ಯೋ ಬ್ಯಾಟ್ ಎತ್ಕೊಂಬಂದು ಆಗ್ತಾಳೆ ಇಳಿಯ ಕೆಳಕ. ಹೋಗಿ ಇವಳು ಅಚ್ಚುದ್ದೋಗ ಹೋಗು.
ಸುಮ್ಮನೆ ಇರಮ್ಮ, ಸುಮ್ಮನೆ ಇರ್ಬೇಕು. ನನ್ನ ಮಗು ಬಂಗಾರ ಹೇಳದ್ ಮಾತು ಕೇಳ್ತದೆ. ಅತ್ತ ಇಳಿದ್ಬಿಟ್ಟು ಅವಳು ಸುಮ್ಮನೆ ಇರಮ್ಮ. ನೋಡ್ದಾ ಅಮ್ಮನ ಎಷ್ಟು ಬೈದ್ರು, ನಂದು ಬಂಗಾಲಿ ನಂದು ಬಂಗಾಲಿ ಅನ್ನೋದು. ಅಮ್ಮನ್ಕಿಲ್ಲ ನಿಯತ್ತು. ಹಾಂ, ನಿಯತ್ತಿಲ್ದಿದ್ದವಳು ಅಮ್ಮನು.
ನೋಡ್ದೇನಮ್ಮ, ಅಲ್ಲಿ ನೀನು ಹೆಚ್ಚಾದೆ. ಹ್ಞೂ, ನಾನು ಬಂದಾಗಿಂದ ಮುದ್ದಿಸ್ತಾ ಇದ್ದೀನಿ ಎತ್ಕೊಂಡು. ನೀನು ಇಪ್ಪತ್ನಾಲ್ಕು ಗಂಟೆ ಬೈತಾ ಇರ್ತೀಯ, ನನ್ನ ಬಂಗಾಲಿ ನನ್ನ ಬಂಗಾಲಿ ಅಂತ ನೋಡ್ದಾ? ಅಯ್ಯೋ, ನಿಂದಾಗ ಮುತ್ಕೊಂಡಿದೆ ಅಮ್ಮ, ಮುತ್ಕೊಂಡಿರತ್ತ ಅಮ್ಮ. ಆಗ್ಬಿಟ್ಟು ಅಯ್ಯೋ, ಎಷ್ಟಾಯ್ತಾಯ್ತಮ್ಮ, ರಕ್ತ ಗಿಕ್ತ ಬಂದ್ಬಿಡ್ತಾ. ಏನಮ್ಮ ಏನಮ್ಮ ಇದು?
ಮುಕ್ತಪತಿಯೇ, ಅತ್ತನ ಹೊಡಿಬಾರ್ದಮ್ಮ, ನೀನು ಜಾಣೆ ಅಲ್ಲ ನೀನು.
ಹಾಕ್ಸ್ಕ ಹಾಕ್ಸ್ಕಳೆ ಹಾಕ್ಸ್ಕ. ಆ ಎಳೆ ಮಗುನ ಯಾವಾಗ ಎಲ್ಲೋಗಿತ್ತು ನಿಂಕ? ಹಾಂ, ಅದಕ್ಕೂ ಹಂಗೆಲ್ಲ ನೋವಾಗಿರೋದು. ನಿನ್ನ ಮಕ ಮುಚ್ಚೋಗ. ಹ್ಞೂನಮ್ಮ, ಎಷ್ಟು ಸತಿ ಹೋಯ್ತಿದ್ದೀನಮ್ಮ ಮಗುನ, ಪಾಪ. ಅಯ್ಯೋ ಪಾಪ ಮಕ್ಕಂದನು. ಇವಾಗ ಅಯ್ಯೋ ಅನ್ಸ್ತದ ನಿಂಕ? ಇವಾಗ ಅಯ್ಯೋ ಅನ್ಸ್ತದೇನೆ?
ಇವಾಗ ಅಯ್ಯೋ ಅನ್ಸಿದ್ರೆ ಏನು ಪ್ರಯೋಜನ? ಆವಾಗೆ ಡೈವರ್ಸ್ಗೆಲ್ಲ ನೋಟಿಸ್ ಕಟ್ ಕಳಿಸ್ತಾನಂತೆ. ಇನ್ಮೇಲೆ ಇರೋದಲ್ಲ ನಿನ್ ಕಬ್ಬ. ಹಾಂ,
ಬೇಕಾಗಿಲ್ಲ ಬಿಡ, ಅವನ ಮಕ ಮುಚ್ಚೋಗ. ಅಂತ ಗಂಡಿದ್ರೇನು ಎಷ್ಟು ಹೋದ್ರೇನು? ನಿನಗೆ ನಾನು ಮಗು, ನನಗೆ ನೀನು ಮಗು ಅಂತ ಹೇಳ್ಬಿಟ್ಟು ಅದ್ರ ಹತ್ರ ಕತ್ಕೊಯ್ದ್ಬಿಟ್ನಲ್ಲ ಅವನ ಎದುರು ಬಿದ್ದೋಗ. ಲೈ, ಏನು ಮಾಡ್ತಾವಳ ಇವಳು? ಏನೋ ನಾವು ನಂಗೆ ಆಶರ ಮಾಡ್ತಾಳಪ್ಪ. ಇವಳು ಹತ್ರಕ್ಕೆ ಬಂದ್ರೆ ನಂಗೆ ದಿಗ್ಲಾತದ. ಕೂಗೋ ಇವಳನ್ನ. ನಾನು ಒಯ್ಯೋದು ಒಯ್ದ್ಬಿಟ್ಟು ಇವಾಗ ಮುತ್ತಿಗ್ಲಿತ್ತಾ ಇದ್ದೆ ನಿಮ್ಮ ಅಜ್ಜಿಗ. ಹಾಂ ಅಮ್ಮ, ನಾನು ಮಾತ್ರ ಇಲ್ಲಿರಲ್ಲಮ್ಮ, ಇವಳು ಇಲ್ಲಿದ್ರೆ ಒಯ್ದು ಒಯ್ದು ಸಾಯಿಸ್ಬಿಡ್ತಾಳೆ ನನ್ನ. ಎಲ್ಕೋತೀಯ? ಎಲ್ಲಿಗೆ ಹೋಗ್ತೀಯಾ? ಹಾಂ, ಬಾಯಿ ಮುಚ್ಕೊಂಡಿರ್ಬೇಕು. ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ಹಂಗಾರೆ ಡೈವರ್ಸು ಕೊಟ್ಬಿಡ್ತಾನಂತಮ್ಮ. ಹಾಂ, ಡೈವರ್ಸ್ ಕೊಟ್ಮೇಲೆ ನಾನು ಎಲ್ಕಮ್ಮ ಹೋಗ್ಲಿ, ಏನಮ್ಮ ಮಾಡಲಿ? ಅದೆಲ್ಲ ಎಲ್ಲ ನೋಡ್ಕೊಳ್ಳಿ ನೀನು ಬೈಕ್ ಮಣ್ಣಾಕ. ನಾನು ಕೊಟ್ಟಿರೋ ಒಡವೆ ದುಡ್ಡು ಎಲ್ಲ ಎಲ್ಲೇ? ಒಡವೆ ಎಲ್ಲೇ? ಒಡವೆ ಕೇಳಕ್ಕೆ ಇವಾಗ ಏನೋ ಹೋದ್ರೆ ಪೊಲೀಸರಿಗೆ ಕೊಟ್ಬಿಡ್ತಾನೆ, ನನಗೆ ದಿಗ್ಲಾತದಮ್ಮ.
ಗ್ಯಾರಂಟಿ ಕೈ ಕೊಡ್ತಾನೆ ಗೀತೆ. ಹೋದ್ರೆ ಹೋಗ್ಕೊಂಡು ಒಡವೆ ಬಾಯಿ ಮುಚ್ಕೊಂಡು ಬಿದ್ದರೆ ಗ್ಯಾರಂಟಿ ಇಟ್ಕೊಡ್ತಾನೆ. ನೀನು ಅಮ್ಮನು ಏನನ್ನ ಉಪಾಯ ಮಾಡಿದ್ರಂದ್ರೆ ನೋಡು ಚೆನ್ನಾಗಿರಲ್ಲ.
ಲೈ, ನಾನು ಎಲ್ಲದಕ್ಕೂ ಒಂದು ಉಪಾಯ ಹೇಳ್ತೀನಿ, ಬಾಯಿ ಮುಚ್ಕೊಂಡಿರು.
ಏನು ಅಮ್ಮನು ಮಗಳಿಬ್ರು ಪಿಸ್ ಪಿಸ್ ಅಂತ ಇದ್ದೀರಿ?
ನೀವು ಬಾಯಿ ಮುಚ್ಕೊಂಡಿರಾ? ನಡಿ ಅವಳ ಕಾಯಿ ಕರ್ಕೊಂಡ ಬೀಳ್ತಾವ ನಿನ್ ಕೇಟ್ಗ್ಲಾ. ನೀನು ನಿಮ್ಮ ಅಪ್ಪನ ಕಟ್ಟಿದ್ರಿ ಮನೆ ನಿಂದು. ಓಹೋ, ಕಟ್ಟಿರೋದು ನನ್ನ ಗಂಡ. ಹ್ಞೂ, ನನ್ನ ಗಂಡ ಕಟ್ಟಿರೋದು. ಹೆಂಗ್ ಪುಟ್ಟಿ, ಚೆನ್ನಾಗಿದ್ಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ನೀವು ಆಡ್ದು ನೀವು? ಅಮ್ಮ ಯಾರ ಬಂದವಡೆ ಬಾ. ಯಾರು? ಅತ್ತ, ನಾನು ಚಂದನ. ಓ ಚಂದು, ಬಂದ ಇರಪ್ಪ. ಎಷ್ಟು ದಿನ ಆಯ್ತು ನೀವು ನೋಡಿ, ಎಷ್ಟು ಹೋಗ್ಬಿಟ್ಟಿದೀವ. ಇವಾಗ ಯಾವ ಕ್ಲಾಸ್ ಓದ್ತಾ ಇರೋದು? ಟೆಂತ್ ಅತ್ತೆ. ಓ, ಎಸ್ ಎಲ್ ಸಿನಾ? ಮತ್ತೆ ಓ ಚರಣ್ಯ ಎಷ್ಟು ಹೋಗ್ಬಿಟ್ಟವಳೆ. ಏ ಕುಳ್ಳಿ. ಅತ್ತೆ ಚೆನ್ನಾಗಿದ್ದೀರಾ ಅತ್ತೆ? ಹ್ಞೂ, ನಾನು ಚೆನ್ನಾಗಿದ್ದೀನಪ್ಪ. ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನೂ ಎಲ್ಲ ಚೆನ್ನಾಗವ್ರಾ? ಹ್ಞೂ ಅತ್ತೆ, ಎಲ್ಲರೂ ಚೆನ್ನಾಗಿದ್ದಾರತ್ತೆ. ಅಮ್ಮನು ನಿಮ್ಮನ್ನ ಮಾತಾಡ್ಸ್ಕೊಂಡ್ ಬಾ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಕೂತ್ಕೊಪ್ಪ, ಕಾಫಿ ಮಾಡ್ಕೊಡ್ತೀನಿ. ಇಲ್ಲ ಅತ್ತೆ, ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ. ಹೌದಾ, ಕೂತ್ಕೋ ಹೋಗ್ಲಿ, ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ. ಬೇಡ ಅತ್ತೆ, ಇನ್ನು ಬ್ಯಾಗಲ್ಲಿ ಹಂಗೆ ಇದೆ ಅಮ್ಮ ಕೊಟ್ಟಿರೋದು. ಚರಣ್ಯ, ನೀನು ಯಾವ ಕ್ಲಾಸ್ ಓದ್ತಾ ಇರೋದು?
ನಾನು ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ ಅತ್ತೆ. ನಿನ್ನ ಹೆಸರೇನು?
ಗುಂಡಮ್ಮ, ಗುಂಡಮ್ಮ ನನ್ನ ಹೆಸರು.
ಗುಂಡಮ್ಮನ? ಏನ್ ಹಿಂಗೈತೆ ಗುಂಡಮ್ಮ?
ಗುಂಡಮ್ಮ ಅಲ್ಲಮ್ಮ, ಅವಳ ಹಂಗೆ. ಹ್ಞೂ, ಅವಳ ಹೆಸರು ಮೌನಿಕ. ಎಲ್ಲರೂ ಇಲ್ಲಿ ಗುಂಡಮ್ಮ ಗುಂಡಮ್ಮ ಅಂತ ಕರೀತಾರೆ. ಅದಕ್ಕೆ ಅವಳು ಯಾರಾದರೂ ಏನು ಹೆಸರು ಅಂತಂದರೆ ಗುಂಡಮ್ಮ ಗುಂಡಮ್ಮ ಅಂತ ಹೇಳ್ತಾಳೆ.
ಅಯ್ಯೋ ಮೌನಿಕಾ ನಿನ್ನ ಹೆಸರು. ಹ್ಮ್, ನಿನ್ನ ಹೆಸರು ಗುಂಡಮ್ಮ ಅಲ್ಲ, ಮೌನಿಕಾ.
ಹ್ಞೂ.
ಅತ್ತೆ, ಇದ್ರಲ್ಲಿ ದುಡ್ಡಿದೆ, ತಗೊಂಬೇಕಂತೆ ನಮ್ಮಮ್ಮ ಹೇಳಿದ್ದು.
ಬೇಡಪ್ಪ ಚಂದನ್, ಏನಕ್ಕೆ ದುಡ್ಡು? ನನಗೆ ಬೇಡ, ಸ್ಯಾಲ್ರಿ ಬರುತ್ತಲ್ಲ.
ಏನೋ ಗೊತ್ತಿಲ್ಲ ಅತ್ತೆ, ನಿಮ್ಗೆ ಕೊಡು ಅಂತ ನಮ್ಮಮ್ಮ ಹೇಳಿದ್ರು. ಅತ್ತೆ, ಒಂದ್ಸರಿ ನಮ್ಮ ಮನೆಗೆ ಬರ್ಬೇಕಂತೆ ನೀವು ಪಾಪನ್ ಕರ್ಕೊಂಡು.
ಸರಿನಪ್ಪ, ಹಾಲಿಡೇಸ್ ಇದ್ದಾಗ ಬರ್ತೀನಿ.
ಅತ್ತೆ, ನಾವು ಬರ್ತೀವತ್ತೆ. ಇನ್ನು ಶಾನ್ ಬಾಗ್ರ ಮನೆಗೆ ಹೋಗ್ಬೇಕು, ಹೋಗ್ಬಿಟ್ಟು ಹೋಗ್ತೀವಿ ನಾವು.
ಇಲ್ಲ ಕೂತ್ಕೊಪ್ಪ, ಹೋಗಿರಂತೆ. ಹಂಗೆ ಬಂದು ಹಂಗೆ ಹೋಗ್ತಾ ಇದ್ದೀರಾ? ಕೂತ್ಕೊಳ್ರಿ.
ಮಿಸ್, ಮಿಸ್.
ಬಾ ಕಾರುಣ್ಯ.
ಯಾರೋ ಬಂದಿದಾರ ಮಿಸ್ ನಿಮ್ಮ ಮನೆಗೆ? ಏ ಕಾರುಣ್ಯ, ನನ್ನ ಪರಿಚಯ ಇಲ್ವಾ ನಿಂಗೆ? ಇಲ್ಲ, ಪರಿಚಯ ಇಲ್ಲ. ನಾನು ಚಂದನ್, ಅಖಿಲಮ್ಮ ಇದ್ರಲ್ಲ ಅವ್ರ ಮಗ. ಅಯ್ಯೋ ಚಂದನ್, ಸಾರಿ ಕಣೋ, ಮರ್ತೆ ಹೋಗ್ಬಿಟ್ಟಿದ್ದೆ ನಿನ್ನ. ಎಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ. ಅವಳೆ ಚರಣ್ಯ ತಾನೆ? ಹ್ಞೂ, ನಾನೇ ಚರಣ್ಯ. ಅದೇ ಶಂಕರ್, ನೀನ್ ಜಗಳ ಮಾಡ್ಕೊಂತ ಇದ್ರಿ ತಾನೆ? ಅವ್ನ್ ತಿದ್ದೆ ನಾನು ಆತ ಮಾತಾಡ್ಬಾರ್ದು ನೀನ. ಬಾರು ಚಂದಿರ. ಯಾಕೆ ನೀನ ಅವ್ನ್ ತಿದ್ದೆ ಮಾತಾಡೋದು? ಅಯ್ಯೋ, ಆವಾಗ ಯಾವ ತರ ಜಗಳ ಆಡ್ತಾರೆ, ಇವಾಗ ಅದೇ ತರ ಜಗಳ ಆಡ್ತಾರೇನೋ ಇವ್ರು. ಚಂದನ್, ಅವ್ನ ವಿಷಯ ಮಾತಾಡಿದ್ರೆ ಅವಳ ಕೋಪ. ಕಾರುಣ್ಯ, ನಿಮ್ ತಾತ ಅವ್ರ ಮನೆಗೆ ಹೋಗ್ಬೇಕು ಬಾ, ನಮ್ಮಮ್ಮ ಪದೇ ಪದೇ ಹೇಳಿದಾರೆ ಅವ್ರ ಮನೆಗೆ ಹೋಗ್ಬಿಟ್ ಬಾ ಅಂತ. ಬಾ ಚಂದನ್, ಹೋಗೋಣ ಬಾರೇ. ತರಳೆ ಸುದ್ದಿ ಚರಣ್ಯ, ಬಾ. ಹ್ಮ್ ನರಿ ಓಳಿ ಬರ್ತೀನಿ. ಹ್ಮ್ ಅವನೇನು ಹುಲಿನ ತಿತ್ತನ ತಿಮ್ಮನ ಏಮಾಗ್ಬಿಟ್ಟಾನ ಅವನ? ಅದೇ ಅದೇ, ಏನ್ ಮಾಡ್ತಾನ ಅವನ? ಅದೇ ಅದೇ, ಏಮಾಗ್ಬಿಟ್ಟಾನೆ?
ಚಂದನ್, ಹೋಗೋಗಿ ಬರ್ತೀಯನಪ್ಪ?
ಹ್ಞೂ ಅತ್ತೆ, ಬರ್ತೀನತ್ತೆ. ನಡಿ ಕಾರುಣ್ಯ, ಹೋಗೋಣ. ಬಾರೇ ಸಿಡ್ಕುಮತಿ. ಅತ್ತೆ, ಹೋಯ್ತು, ಬರ್ತೀರ ಆಮೇಲೆ.
ಹ್ಞೂ ಸರಿನಮ್ಮ, ಆಯಿತು. ನಮ್ಮ ಚಂದನ್ ಎಷ್ಟು ದೊಡ್ಡವನಾಗ್ಬಿಟ್ಟವನೆ. ಓ, ಎಷ್ಟು ಕ್ಯೂಟಾಗಿದೆ ನೋಡಿ ಇವಾಗ. ಆವಾಗೊಂಥರ ಇದ್ದ, ಇವಾಗ ನೋಡಿ ಎಷ್ಟು ಚೆನ್ನಾಗಿದ್ದಾನೆ. ಹಾಂ, ಒಳ್ಳೆ ಫಿಲಮ್ ಆಕ್ಟ್ರೆಸ್ ಇದ್ದಂಗಿದ್ದಾನೆ. ನಮ್ಮ ಮೌನಿಕಾಗ ಒಳ್ಳೆ ಜೋಡಿ, ಒಳ್ಳೆ ಜೋಡಿ ಅಂತೇಳಿ, ಒಳ್ಳೆ ಜೋಡಿ. ಅವನು ತೊಡಕ ಇದ್ದಂಗೆ ಅವನ, ನಾನು ಕುಂಬಳಕಾಯಿ ಇದೆ ಅಂದಿದ್ದೀನಿ. ನಾನ್ಕ ಅವನ್ಕ ಜೋರಿನಾ? ಎಕ್ಸಸೈಸ್ ಮಾಡು ಇವಾಗಿಂದ, ಸ್ವಲ್ಪ ಸ್ವಲ್ಪ ಸಣ್ಣಾಗೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸೆ. ಒಳ್ಳೆ ಎಮೆ ಕೊಟ್ಟಿದ್ದಂಗಿದ್ಯಾ. ನಾಳೆಯಿಂದ ವಾಕಿಂಗ್ ಹೋಗ್ತೀನಿ ಬಿಡು ಮಮ್ಮಿ, ಯಾಕೆ ಬೇಜಾರು ಮಾಡ್ಕೊಂತೀಯಾ? ಸರಿ, ಹಂಗೆ ಮಾಡು.
ಮುಂದುವರಿಯುವುದು.